ನಾವಿನ್ನೊಬ್ಬರಿಗೆ ಫುಡ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ ಅಥವಾ ಸರ್ವ್ ಮಾಡ್ತಾ ಇದ್ದೀವಿ ಅಂದಾಗ ಆ ಫುಡ್ನಲ್ಲಿರಬೇಕಾದ ಮುಖ್ಯವಾದ ಇಂಗ್ರೀಡಿಯೆಂಟ್ ಯಾವುದು ಅಂದರೆ ಪ್ರೀತಿ, Happiness. ಅಂಥದ್ದೇ ಒಂದು ಫುಡ್ನ ಟೇಸ್ಟ್ ಮಾಡುವಾಗ ಆ ಪ್ರೀತಿ ನನಗೆ ಸಿಕ್ಕಿದ್ದು ರೀಸೆಂಟಾಗಿ ಬನವಾಸಿಯಿಂದ Sirsi ಕಡೆ ಬರುವಾಗ ದಾರಿ ಮಧ್ಯೆ ಸಿಗೋ ಕಲ್ಲಿ ಕ್ರಾಸ್ ಎಂಬಲ್ಲಿ ಒಂದು ಕ್ಯಾಂಟೀನ್ ಇದೆ. ಆನ್ the way ಆ ಕ್ಯಾಂಟೀನಲ್ಲಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ನಾನು ನನ್ನ ಫ್ರೆಂಡ್ ಆ ಕ್ಯಾಂಟೀನ್ಗೆ ವಿಸಿಟ್ ಮಾಡಿದ್ವಿ. ಆ ಕ್ಯಾಂಟೀನಲ್ಲಿ ಸಿಗೋ ಒಂದು ಫೇಮಸ್ ಫುಡ್ ಯಾವುದು ಅಂದರೆ ಎಗ್ ಮಂಡಕ್ಕಿ. ಸೊ ಇಲ್ಲಿ ಎಗ್ ಮಂಡಕ್ಕಿ ಸಖತ್ತಾಗಿ ಸಿಗುತ್ತೆ ಅಂತ ಹೇಳಿದ್ರು. ಸೊ ಒಂದು ಎಗ್ ಮಂಡಕ್ಕಿ ಆರ್ಡರ್ ಮಾಡಿ ಆ ಕ್ಯಾಂಟೀನ್ ಓನರ್ ಹತ್ರ ಮಾತಾಡಿದ್ವಿ. ಅವ್ರು ಮಾತಾಡ್ತಾ ಮಾತಾಡ್ತಾ ನಮ್ಮ ಜೊತೆ ಸುಮಾರು ವಿಷಯಗಳನ್ನು ಶೇರ್ ಮಾಡಿಕೊಂಡ್ರು. ಊರ ಮಧ್ಯೆ ಇರೋ ಕ್ಯಾಂಟೀನ್ಗೇನೆ ಸುಮಾರು ಸಮಸ್ಯೆಗಳಿರುತ್ತೆ, ಇನ್ನು ಆ ಕ್ಯಾಂಟೀನ್ ಇರೋದು ಕಾಡು ಮಧ್ಯೆ. ಅವ್ರು ಎದುರಿಸಿದಂತಹ ಸಮಸ್ಯೆಗಳನ್ನು ಹೇಳ್ಕೊಂಡ್ರು. ಗಂಡನಿಗೆ ಹೆಂಡತಿಯಾದಳು ಒಂದು ಶಕ್ತಿಯಾಗಿ ನಿಂತರೆ ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಅವುಗಳಿಂದ ಜೀವನದಲ್ಲಿರುವ ಖುಷಿಗಳು ಕಡಿಮೆ ಆಗಲ್ಲ ಅನ್ನೋದಕ್ಕೆ ಈ ಜೋಡಿಯೇ ಒಂದು ಉದಾಹರಣೆ.
ಸರ್ಪ್ರೈಸ್ ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ. ಆ ಸರ್ಪ್ರೈಸ್ನ ಅವ್ರಿಗೆ ಕೊಟ್ಟು ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೋಗಿ ನೋಡೋಣ ಬನ್ನಿ.
ಲೈಫಲ್ಲಿ ಏನೇ ಸಮಸ್ಯೆಗಳಿದ್ರು, ಅದು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು ಅಥವಾ ಏನೇ ಇರ್ಬೋದು, ನಮ್ಮಲ್ಲಿ ಧೈರ್ಯ ಹಾಗೂ ಏನೇ ಬಂದರೂ ನಗ್ನಗ್ತಾ ಫೇಸ್ ಮಾಡ್ತೀನಿ ಅನ್ನೋ ಛಲ ಇದ್ದರೆ ಏನನ್ನಾದರೂ ಫೇಸ್ ಮಾಡ್ಬೋದು ಅನ್ನೋದಕ್ಕೆ ಈ ವಿಡಿಯೋ ಒಂದು ಉದಾಹರಣೆ. ಶಿರಸಿಯಿಂದ ಬನವಾಸಿ ರೋಡಲ್ಲಿ ಹತ್ತು ಕಿಲೋಮೀಟರ್ ದೂರ ಬಂದರೆ ಕಲ್ಲಿ ಕ್ರಾಸಲ್ಲಿ ಶ್ರೀ ಮಾರಿಕಾಂಬಾ ಕ್ಯಾಂಟೀನ್ ಅಂತ ಸಿಗತ್ತೆ.
ಇಲ್ಲಿ ಏನೇನು ಸಿಗತ್ತೆ?
ಇಲ್ಲಿ ಆಲೂ ಬೋಂಡ, ಮಿರ್ಚಿ, ಮೊಟ್ಟೆ ಬೋಂಡ, ಎಗ್ ಮಂಡಕ್ಕಿ, ಮಸಾಲೆ ಮಂಡಕ್ಕಿ, ಬ್ರೆಡ್ ಬೋಂಡ. ಈ ಸ್ವಲ್ಪ ಆಲೂ ಬೋಂಡ ಹೋಗುದು, ಕಡೆ ಎಗ್ ಮಂಡಕ್ಕಿ ಜಾಸ್ತಿ ಹೋಗ್ತೈತಿ ಇಲ್ಲಿ.
ಮೊಟ್ಟೆ ಬೋಂಡನೂ ಹೋಗ್ತೈತಿ.
ಮೊಟ್ಟೆ ಬೋಂಡ ಹೋಗ್ತೈತಿ. ಮಸಾಲೆ
ಹಾಂ, ಮಸಾಲೆ ಬೇಕು, ಆಲೂ ಬೋಂಡ ಜಾಸ್ತಿ ಹೋಗೋದಂದ್ರೆ ಅದೇ.
ಎಷ್ಟು ವರ್ಷ ಆಯಿತು ನೀವು ಮಾಡ್ತಾ?
ಇಲ್ಲಿಂದ ಹತ್ತು ವರ್ಷ ಆಯ್ತು.
ಹತ್ತನೇ ವರ್ಷ.
ಐದು ವರ್ಷದ ತನಕ ಕಿತ್ತೋಗ್ಯಾಕ ಡಿಪಾರ್ಟ್ಮೆಂಟ್ನಲ್ಲಿ ಕಡೆಗೆ ಇಲ್ಲಿ ಊರ ಮನೆಯವರೆಲ್ಲ ಹೇಳಿ ಸ್ವಲ್ಪ ಸಮಸ್ಯೆ ಅಂದ್ರೆ ಹಿಂಗೆ ಕೆಲವರಲ್ಲಿ ಮನವಿ ಮಾಡ್ಕೊಳ್ಳೋದು, ಹಿಂಗಪ್ಪ ಹಿಂಗೆ ನಮ್ಮ ಕೈ ಕೆಲಸ ಮಾಡೋಕ್ಕಾಗೋದಿಲ್ಲ, ಮಕ್ಕಳು ದುಡಿತಾರೆ, ಆದರೂ ನಾವು ದುಡಿದು ನಮ್ಮ ಕೈಯಿಂದ ನಾವು ತಿನ್ಬೇಕು ಅಂತ ನಮ್ಮ ಆಸೆ.
ಅವ್ರದ್ದು ಕಿತ್ತೋಗೆ ಕೆಲಸ ಆಗಿತ್ತು, ನಮ್ಮದು ಕಟ್ಟೋ ಕೆಲಸ ಆಗಿತ್ತು. ಹೀಗೆ ಮಕ್ಕಳು ಯಾವುದೇ ಮಕ್ಕಳು ದುಡ್ದು ಹಾಕ್ತಾರ, ಸ್ವಲ್ಪ ಗಟ್ಟಿ ಇರ್ಬೇಕಾದ್ರೆ ಕುಂದ್ರಬಾರ್ದಲ್ಲ ಮನೆಯಲ್ಲಿ.
ಯಾವುದೇ ಪ್ರಾಬ್ಲಮ್ ಬಂದರೂ ಸಾಲ್ವ್ ಮಾಡೋರು ಅವರು, ಆದರೂ ಕೂಡ
ಕೇಳಿದ್ರಲ್ಲ, ಏನೇ ಸಿಚುವೇಶನ್ ಫೇಸ್ ಮಾಡೋಕ್ಕೂ ಮುಂಚೆ ಫಸ್ಟ್ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಆ್ಯಂಡ್ ಸಂತೋಷ ಅನ್ನೋದು ಯಾವತ್ತೂ ನಮ್ಮ ಹತ್ರನೇ ಇರುತ್ತೆ, ಅದನ್ನು ನಾವೇ ಹುಡುಕ್ಬೇಕಷ್ಟೆ. ಚಿಕ್ಕ ಪುಟ್ಟ ವಿಷಯಕ್ಕೂ ಜೊತೆಗಿರುವ ಸಂಬಂಧಗಳು ದೂರ ಆಗುವ ಈ ಕಾಲದಲ್ಲಿ ಏನೇ ಕಷ್ಟಗಳು ಬಂದರೂ ಒಬ್ರಿಗೊಬ್ರು ಶಕ್ತಿಯಾಗಿ ಆ ಕಷ್ಟಗಳನ್ನು ಎದುರಿಸುತ್ತಾ ತಮ್ಮ ಕಾಯಕವನ್ನು ಕಷ್ಟ ಅಂತ ಅಂದ್ಕೊಳ್ಳದೆ ಇಷ್ಟಪಟ್ಟು ಪ್ರೀತಿಯಿಂದ ಜೀವನವನ್ನು ನಡೆಸುತ್ತಿರುವ ರೀತಿ ಈಗಿನ ಕಾಲಕ್ಕೆ ಒಂದು ಅದ್ಭುತವಾದಂತಹ ಉದಾಹರಣೆ.
ಈಗ ಒಂದು ಇದು ಇರ್ತದೆ, ನೆಮ್ಮದಿ ಇರ್ತದೆ. ಇವತ್ತು ಒಂದು ಸ್ವಲ್ಪ ಊಟ ಮಾಡಿದ್ರು ಕೂಡ ನೆಮ್ಮದಿ ಇರ್ತದೆ. ತಾನು ದುಡಿತೀನಿ, ನಾನು ಊಟ ಮಾಡ್ತೀನಿ, ಎಲ್ಲರ ಕೈ ಚೆಂದಾಗಿ ಖುಷಿ ಖುಷಿಯಿಂದ ಇರ್ತೀನಿ ಅಂತೇಳಿ. ಟೈಮಿಂಗು ಹತ್ತು ಗಂಟೆ ಲಾಸ್ಟ್. ಯಾರನ್ನ ನಾಲ್ಕು ಜನ ಹಸುವಾಗಿದ್ದೆ ಅಂದರೆ
ಇಲ್ಲೇ ಮಾಡ್ಕೊಡ್ತೀರಾ ರಾತ್ರಿ?
ಹೌದು, ಇಲ್ಲಿ ಹಾಂ, ಮಸಾಲೆ ಮಂಡಕ್ಕಿ, ಎಗ್ ಮಂಡಕ್ಕಿ ಅಂತೂ ಇರ್ತದೆ. ಅದು ಸ್ವಲ್ಪ ಎಗ್ ರೈಸ್ ತಿಂದಾಗ ಆಗ್ತದೆ, ಹೊಟ್ಟೆ ತುಂಬ್ತದೆ ಅಂತ ತಿಂತಾರೆ.
ಹಾಂ,
ಪ್ಲೇಸ್ ಕಲ್ಲಿ ಕ್ರಾಸ್ ಅಂತಾರೆ. ಕಡೆ Sirsi ಯಿಂದ ಹತ್ತು ಕಿಲೋಮೀಟ್ರ್, ಬನವಾಸಿಯಿಂದ ಹನ್ನೆರಡು ಕಿಲೋಮೀಟ್ರ್ ಇಲ್ಲಿ.
ಅಷ್ಟು ದೂರ ಎಲ್ಲ ಎರಡು ಕಡೆಯಿಂದ ಬರ್ತಾರೆ.
ಅಷ್ಟು ದೂರ. ಹಾಂ, ಎರಡು ಕಡೆಯಿಂದ ಬರ್ತಾರೆ. ಜಡೆ ಕಡೆ ತವನಂದಿ ಅಲ್ಲಿಂದ ಸಮೇತ ಬಂದರು ಕೂಡ ಇಲ್ಲಿ ಒಂದು ಸ್ಟಾಪ್ ಮಾಡಿ, Sirsi ಯಿಂದ ಬಂದರೆ ಇಲ್ಲಿ ಒಂದು ಸ್ಟಾಪ್ ಕೊಡ್ತಾರೆ.
ಹಾಂ, ಆ ಕಡೆಯಿಂದ ಹೋಗೋರು ಈ ಕಡೆ ಸ್ಟಾಪ್ ಹೊಡೆದೇ ಹೋಗ್ತಾರೆ.
ಹೌದು ಹೌದು.
ಓಕೆ, ಖುಷಿ ಆಗಿದೆ.
ಮನುಷ್ಯ ನೆಮ್ಮದಿ ಇದ್ರೆ ಅವನೇ ಶ್ರೀಮಂತ, ದುಡ್ಡಿದ್ದವನು ಶ್ರೀಮಂತ ಅಲ್ಲ.
ಹಾಂ,
ಈ ಕ್ಯಾಂಟೀನಿಗೆ ಬಂದ ಪ್ರತಿಯೊಬ್ಬರಿಗೂ ಕೂಡ ಪ್ರೀತಿಯಿಂದ ತಿಂಡಿಗಳನ್ನು ಸರ್ವ್ ಮಾಡೋ ಇವರಿಗೆ ಒಂದು ಸರ್ಪ್ರೈಸ್ ಕೊಟ್ಟಾಗ ಅವರ ಮುಖದಲ್ಲಿ ಮೂಡಿದ ನಗು ಪ್ರೈಸ್ಲೆಸ್ Happiness ನ ನನಗೆ ಕೊಡ್ತು.
ಯಾರೇ Sirsi ಯಿಂದ ಬನವಾಸಿ ರೋಡಿಗೆ ಹೋಗ್ತಿದ್ರು ಅಥವಾ ಬನವಾಸಿಯಿಂದ Sirsi ಗೆ ಬರ್ತಿದ್ರು, ಕಲ್ಲಿ ಕ್ರಾಸಲ್ಲಿ ಒಂದು ಸ್ಟಾಪ್ ಹೊಡೆದು ಈ ಶಾಪಿಗೆ ಹೋಗಿ ಇಲ್ಲಿ ಸಿಗುವಂತಹ ಮಂಡಕ್ಕಿ ಆಗಲಿ ಅಥವಾ ಬೋಂಡ ಆಗಲಿ ಬಜೆ ಆಗಲಿ ಒಂದ್ಸಲ ಟೇಸ್ಟ್ ಮಾಡಿ.
ತಮ್ಮ ಕರ್ತವ್ಯದ ಮೂಲಕ ಇಲ್ಲಿ ಬಂದ ಜನರಿಗೆ ಪ್ರೀತಿ ಸಂತೋಷವನ್ನು ಹಂಚುವ ಈ ವ್ಯಕ್ತಿತ್ವಗಳ ಮುಖದಲ್ಲಿ ನಮ್ಮ ಒಂದು ಚಿಕ್ಕ ಪ್ರಯತ್ನದಿಂದ ಅವರ ಮುಖದಲ್ಲಿ ಮೂಡಿದ ಒಂದು ಬ್ಯೂಟಿಫುಲ್ Happiness ನನಗಂತೂ ಬೆಲೆ ಕಟ್ಟಲಾಗದ ಖುಷಿಯನ್ನು ಕೊಡ್ತು. ಈ ವಿಡಿಯೋ ನಿಮಗೂ ಕೂಡ ಖುಷಿ ಕೊಡ್ತು ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ನೀವೇನಾದರೂ ಬನವಾಸಿ ರೋಡಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದರೆ ಬನವಾಸಿ ರೋಡಿನ ಕಲ್ಲಿ ಕ್ರಾಸಲ್ಲಿರುವ ಶ್ರೀ ಮಾರಿಕಾಂಬಾ ಟೀ ಕ್ಯಾಂಟೀನ್ಗೆ ಒಮ್ಮೆ ಆದರೂ ವಿಸಿಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.